ಸಾವಿರಾರು ವರ್ಷಗಳ ಹಿಂದೆ ಭಾರತದ ಮಸಾಲೆ ಪದಾರ್ಥಗಳು ಯುರೋಪಿಯನ್ನರ ಅಡುಗೆ ಮನೆಯ ಪ್ರಮುಖ ಭಾಗವಾಗಿದ್ದವು. ಆದರೆ ಈ ಸರಳ ವ್ಯಾಪಾರ ಸಂಬಂಧ ಇಡೀ ವಿಶ್ವದ ಭೂಪಟವನ್ನೇ ಬದಲಿಸಿತು ಎಂದರೆ ನೀವು ನಂಬುತ್ತೀರಾ? ಈ ಒಂದು ವಿಡಿಯೋದಲ್ಲಿ ನಾವು ಪ್ರಾಚೀನ ಕಾಲದ ವ್ಯಾಪಾರ, ಕಾನ್ಸ್ಟಾಂಟಿನೋಪಲ್ ಮಹತ್ವ, ಅದರ ಪತನ, ಹೊಸ ಮಾರ್ಗದ ಅನಿವಾರ್ಯತೆ, ವಾಸ್ಕೋಡಗಾಮನ ಪ್ರಯಾಣ, ಹೊಸ ಮಾರ್ಗಗಳ ಶೋಧ ಹಾಗೂ ಸುಯೇಜ್ ಕಾಲುವೆಯ ಪರಿಚಯವನ್ನು ನೋಡೋಣ. ನಮಸ್ಕಾರ ಸ್ನೇಹಿತರೆ, ಸಾವಿರಾರು ವರ್ಷಗಳ ಹಿಂದೆ ಭಾರತದ ಮಸಾಲ ಪದಾರ್ಥಗಳು ಯುರೋಪಿಯನ್ನರ ಅಡುಗೆ ಮನೆಯ ಪ್ರಮುಖ ಭಾಗವಾಗಿದ್ದವು. ನೋಡಿ, ಆಗ ಯುರೋಪ್ನಲ್ಲಿ ನಮ್ಮ ಮಸಾಲೆ ಪದಾರ್ಥಗಳಿಗೆ ಎಷ್ಟು ಕ್ರೇಜ್ ಇತ್ತು ಅಂದರೆ ಚಿನ್ನ ಕೊಟ್ಟು ಕರಿತ ಖರೀದಿ ಮಾಡ್ತಾ ಇದ್ರು. ಆದರೆ ಈ ಸರಳ ವ್ಯಾಪಾರ ಸಂಬಂಧ ಇಡೀ ವಿಶ್ವದ ಭೂಪಟವನ್ನೇ ಬದಲಿಸಿತು ಎಂದರೆ ನೀವು ನಂಬುತ್ತೀರಾ? ಇಂದಿನ ನಮ್ಮ ವಿಡಿಯೋದಲ್ಲಿ ಯುರೋಪಿಯನ್ನರು ಭಾರತಕ್ಕೆ ಬಂದ ಹಿನ್ನೆಲೆ, ಅವರ ಆಗಮನಕ್ಕೆ ಕಾರಣಗಳು ಮತ್ತು ಅದು ನಮ್ಮ ಇತಿಹಾಸದ ಮೇಲೆ ಬೀರಿದ ಪರಿಣಾಮಗಳನ್ನು ವಿವರವಾಗಿ ತಿಳಿಯೋಣ. ಮೊದಲಿಗೆ ಯುರೋಪಿಯನ್ನರು ಭಾರತಕ್ಕೆ ಬರುವ ಮುನ್ನ ಅವರ ನಡುವೆ ಯಾವ ರೀತಿಯ ವ್ಯಾಪಾರ ಇತ್ತು ಎಂದು ನೋಡೋಣ. ಪ್ರಾಚೀನ ಕಾಲದಿಂದಲೂ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧಗಳಿದ್ದವು. ಯುರೋಪಿನಲ್ಲಿ ಭಾರತದ ಸಾಂಬಾರ ಪದಾರ್ಥಗಳಾದ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ ಮತ್ತು ಶುಂಠಿಗೆ ಅಪಾರ ಬೇಡಿಕೆ ಇತ್ತು. ಈ ಮಸಾಲೆಗಳು ಕೇವಲ ರುಚಿಗಾಗಿ ಮಾತ್ರವಲ್ಲದೆ ಆಹಾರ ಸಂರಕ್ಷಣೆಗೂ ಬಳಕೆಯಾಗುತ್ತಿದ್ದವು. ಈ ವ್ಯಾಪಾರ ಮುಖ್ಯವಾಗಿ ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ನಡೆಯುತ್ತಿತ್ತು. ಅರಬ್ ವರ್ತಕರು ಏಷ್ಯಾದ ಸರಕುಗಳನ್ನು ಕಾನ್ಸ್ಟಾಂಟಿನೋಪಲ್ಗೆ ತಲುಪಿಸುತ್ತಿದ್ದರು. ಅಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಖರೀದಿಸಿ ಯುರೋಪಿನಲ್ಲಿ ಮಾರುತ್ತಿದ್ದರು. ಇದರಿಂದ ಇಟಲಿಯ ವ್ಯಾಪಾರಿಗಳು ದೊಡ್ಡ ಲಾಭ ಗಳಿಸುತ್ತಿದ್ದರು. ಈ ಇಡೀ ವ್ಯಾಪಾರ ಮಾರ್ಗದಲ್ಲಿ ಪ್ರಮುಖ ಕೇಂದ್ರವಾಗಿದ್ದು ಕಾನ್ಸ್ಟಾಂಟಿನೋಪಲ್ ನಗರ. ಕಾನ್ಸ್ಟಾಂಟಿನೋಪಲ್ ಯುರೋಪ್ಗೆ ಏಷ್ಯಾದ ವ್ಯಾಪಾರದ ಹೆಬ್ಬಾಗಿಲು ಆಗಿತ್ತು. ಆದರೆ ಸಾವಿರದ ನಾನ್ನೂರ ಐವತ್ಮೂರರಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ಆಟೋಮನ್ ಟರ್ಕರು ಪ್ರಬಲವಾಗುತ್ತಾ ಬಂದರು ಮತ್ತು ಅವರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಇದರಿಂದ ಏಷ್ಯಾ ಮತ್ತು ಯುರೋಪ್ ನಡುವಿನ ಎಲ್ಲ ವ್ಯಾಪಾರ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಬಂದವು. ಟರ್ಕರು ಈ ಮಾರ್ಗಗಳಲ್ಲಿ ಹಾದು ಹೋಗುವ ಸರಕುಗಳ ಮೇಲೆ ತೀವ್ರವಾದ ತೆರಿಗೆಗಳನ್ನು ವಿಧಿಸಲು ಪ್ರಾರಂಭ ಮಾಡಿದರು. ಇದರಿಂದ ಮಸಾಲೆ ಪದಾರ್ಥಗಳ ಬೆಲೆ ಯುರೋಪ್ನಲ್ಲಿ ಗಗನಕ್ಕೇರಿತು. ಅರಬ್ ಮತ್ತು ಇಟಲಿಯ ವರ್ತಕರು ಮಾತ್ರ ಲಾಭ ಗಳಿಸುತ್ತಿದ್ದರು. ಇತರ ಯುರೋಪಿಯನ್ ದೇಶಗಳಿಗೆ ಲಾಭ ಕಡಿಮೆ ಆಯಿತು. ಈ ಪರಿಸ್ಥಿತಿ ಯುರೋಪಿಯನ್ ದೇಶಗಳನ್ನು, ವಿಶೇಷವಾಗಿ ಪೋರ್ಚುಗಲ್ ಮತ್ತು ಸ್ಪೇನನ್ನು ಚಿಂತೆಗೀಡು ಮಾಡಿತು. ಅವರಿಗೆ ಭಾರತದ ಮಸಾಲೆಗಳು ಬೇಕಾಗಿದ್ದವು. ಆದರೆ ಟರ್ಕರ ನಿಯಂತ್ರಣದಿಂದ ಹೊರಬರಲು ಹೊಸ ಮಾರ್ಗ ಬೇಕಿತ್ತು. ಹಾಗಾದರೆ ಈ ಸಮಸ್ಯೆಗೆ ಯುರೋಪಿಯನ್ನರು ಕಂಡುಕೊಂಡ ಪರಿಹಾರವೇನು?
ಅವರು ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನು ಹುಡುಕಲು ನಿರ್ಧರಿಸಿದರು. ಯುರೋಪಿನ ರಾಜರುಗಳ ಪ್ರೋತ್ಸಾಹದಿಂದ ಹಲವು ಸಾಹಸಿ ನಾವಿಕರು ಸಮುದ್ರಯಾನಕ್ಕೆ ಹೊರಟರು. ಅಂತಹುದರಲ್ಲಿ ಪೋರ್ಚುಗಲ್ನ ನಾವಿಕ ವಾಸ್ಕೋಡಗಾಮ ಪ್ರಮುಖ. ಇವನು ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ಆಫ್ರಿಕಾದ ದಕ್ಷಿಣ ತುದಿಯಾದ ಕೇಪ್ ಆಫ್ ಗುಡ್ ಹೋಪ್ ಅನ್ನು ಸುತ್ತಿ ಭಾರತದ ಪಶ್ಚಿಮ ಕರಾವಳಿಯ ಕಲ್ಲಿಕೋಟೆ ಸಮೀಪದ ಕಾಪಡ್ ಎಂಬ ಸ್ಥಳಕ್ಕೆ ಬಂದು ತಲುಪಿದನು. ಇದು ಯುರೋಪ್ ಮತ್ತು ಭಾರತದ ನಡುವೆ ನೇರ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ಪ್ರಮುಖ ಕ್ಷಣವಾಗಿತ್ತು. ಈ ಮೂಲಕ ಭಾರತದೊಂದಿಗೆ ವ್ಯಾಪಾರ ಸಂಬಂಧವನ್ನು ಪುನಃ ಸ್ಥಾಪಿಸಿದ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು. ಸುಮಾರು ಮುನ್ನೂರು ವರ್ಷಗಳ ಕಾಲ ವಾಸ್ಕೋಡಗಾಮ ಕಂಡುಹಿಡಿದ ಈ ಜಲಮಾರ್ಗವೇ ಭಾರತ ಮತ್ತು ಯುರೋಪ್ ನಡುವಿನ ವ್ಯಾಪಾರಕ್ಕೆ ಪ್ರಮುಖ ದಾರಿಯಾಗಿತ್ತು. ನಂತರ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರಗಳನ್ನು ಸಂಪರ್ಕಿಸುವ ಸುಯೇಜ್ ಕಾಲುವೆ ನಿರ್ಮಾಣವಾಯಿತು. ಇದರಿಂದ ಆಫ್ರಿಕಾದ ಸುತ್ತುವ ಪ್ರಯಾಣದ ಸಮಯ ಬಹಳ ಕಡಿಮೆಯಾಯಿತು. ಹೀಗೆ ಕಾನ್ಸ್ಟಾಂಟಿನೋಪಲ್ ಪತನ ಮತ್ತು ಹೊಸ ಸಮುದ್ರ ಮಾರ್ಗಗಳ ಹುಡುಕಾಟ ಯುರೋಪಿಯನ್ನರನ್ನು ಭಾರತಕ್ಕೆ ಕರೆತಂದಿತು. ಇದು ಕೇವಲ ವ್ಯಾಪಾರದ ಬದಲಾವಣೆಯಾಗಿರಲಿಲ್ಲ, ಬದಲಿಗೆ ಭಾರತದ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಇತಿಹಾಸದಲ್ಲಿ ಒಂದು ಹೊಸ ಯುಗವನ್ನು ಪ್ರಾರಂಭಿಸಿತು. ಮುಂದಿನ ವಿಡಿಯೋಗಳಲ್ಲಿ ಈ ಯುರೋಪಿಯನ್ನರು ಭಾರತದಲ್ಲಿ ಹೇಗೆ ತಮ್ಮ ಸಾಮ್ರಾಜ್ಯಗಳನ್ನು ಸ್ಥಾಪಿಸಿದರು ಎಂದು ನೋಡೋಣ. ಈ ವಿಡಿಯೋದಿಂದ ನಿಮಗೆ ಹೊಸ ವಿಷಯಗಳು ತಿಳುವಳಿಕೆಗೆ ಬಂದಿತು ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.